ಓಂ ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ, ಶಿರಸಾ ನಮಾಮಿ. ಇದು ನಮ್ಮ ಪರಂಪರೆಯಲ್ಲಿ ಹನುಮಂತ ದೇವರ ಒಂದು ಯಾವಾಗಲೂ ನಮ್ಮ ಪರಂಪರೆಯಲ್ಲಿ ನಮ್ಮ ಮಠದ ಹತ್ತಿರ ಇರತಕ್ಕಂಥದ್ದು. ಯಾಕೆ ಇರ್ತದ ಅಂತಂದ್ರೆ, ಒಂದ್ಸರಿ ಅಂಜನಾದೇವಿ ಗರ್ಭವತಿ ಆದಾಗ, ಆ ಗರ್ಭವತಿ ಆದಾಗ ಪ್ರಸವಿಸ್ತಕ್ಕಂಥ ಸಂದರ್ಭದಲ್ಲಿ ಒಳಗಿರ್ತಕ್ಕಂಥ ಶಿಶು ಹೇಳ್ತದ, ಏನು ಹೇಳ್ತದಂದ್ರೆ, ನಾನು ಮಾನವಂತನಾಗಿದ್ದೇನೆ, ನನಗೆ ಕೌಪಿನ ಕರ್ಣಕುಂಡಲ ಯಜ್ಞೋಪವೀತವನ್ನು ಇವರನ್ನು ನಾನು ಕೊಡಬೇಕು ಅಂದ್ರೆ ನಾನು ಹೊರಗೆ ಬರ್ತೀನಿ, ಇಲ್ಲದೇ ಇದ್ದರೆ ಹೊರಗೆ ಬರೋದಿಲ್ಲ ಅಂತಕ್ಕಂಥ ಮಾತನ್ನು ಆ ಗರ್ಭಸ್ಥವಾಗಿರ್ತಕ್ಕಂಥ ಶಿಶು ಹೇಳಿದಾಗ, ಆಗ ಬ್ರಹ್ಮನ ಹತ್ರ ಹೋಗ್ತಾರೆ, ಇದು ನನಗೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಮತ್ತು ವಿಷ್ಣುವಿನ ಹತ್ರ ಹೋಗ್ತಾರೆ, ಇದು ನನಗೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಮಹೇಶ್ವರನ ಹತ್ರ ಹೋಗ್ತಾರೆ, ಇದು ನನಗೆ ಸಾಧ್ಯವಿಲ್ಲ ಅಂತಂದು ಹೇಳ್ತಾರೆ. ಗರ್ಭದಲ್ಲಿ ಕೊಡ್ತಕ್ಕಂಥದ್ದು ನಮ್ಮ ಈಗ ಸಾಧ್ಯವಿಲ್ಲ, ಆದರೆ ಈ ಗರ್ಭದಲ್ಲಿ ಕೊಡ್ತಕ್ಕಂಥದ್ದಾದ್ರೆ ಭಗವಾನ್ ಸೃಷ್ಟಿಕರ್ತನಾಗಿರ್ತಕ್ಕಂಥ ವಿಶ್ವಕರ್ಮನ ಹತ್ರ ಹೋಗಬೇಕು, ಅಲ್ಲಿ ಕೇಳಿಕೊಳ್ಳೋಣ, ಅವರೇನಾರು ಒಂದು ನಮಗೆ ಸಹಾಯ ಮಾಡ್ಬೋದು ಅಂತಂದು ಹೇಳಿದಾಗ ಮೂವರು ಕೂಡಿಕೊಂಡು ಮತ್ತು ವಾಯುಪುತ್ರ ವಾಯುದೇವರು ಕೂಡಿಕೊಂಡು ಎಲ್ಲರೂ ಹೋದಾಗ ಅಲ್ಲಿ ಹೇಳ್ತಾರೆ, ನಮಗೆ ಹೀಗೆ ಅಂಜನಾದೇವಿ ಗರ್ಭಸ್ಥಳಾಗಿದ್ದಾಳೆ, ಗರ್ಭಸ್ಥವಾಗಿರ್ತಕ್ಕಂಥ ಶಿಶು ಹೊರಗೆ ಬರ್ತಾ ಇಲ್ಲ, ಬರಬೇಕಂದ್ರೆ ಕೌಪಿನ ಕರ್ಣಕುಂಡಲ ಯಜ್ಞೋಪವೀತವನ್ನು ಕೊಟ್ಟಾಗ ಮಾತ್ರ ಅದು ಹೊರಗೆ ಬರ್ತದಂತಂದು ಹೇಳ್ತಾ ಇದ್ದಾರೆ. ಹೀಗಾಗಿ ಭಾಳ ತೊಂದರೆ ಆಗಿದೆ ಅಂಜನಾದೇವಿಯವರಿಗೆ, ಇದನ್ನು ನೀವು ಕೊಡಬೇಕು, ಅನುಗ್ರಹಿಸಬೇಕು ಅಂತ ಹೇಳಿದಾಗ ಅವರು ಒಪ್ಕೊಳ್ತಾರೆ, ಬಂದು ಅನುಗ್ರಹಿಸ್ತಾರೆ. ಅದನ್ನು ಕರ್ಣಕುಂಡಲ, ಕೌಪಿನ ಮತ್ತು ಯಜ್ಞೋಪವೀತನ ಧರಿಸಿದ ನಂತರ ಅವುಗಳನ್ನು ಒಳಗೆ ಗರ್ಭಸ್ಥ ಶಿಶುವಿಗೆ ಅನುಗ್ರಹಿಸ್ತಾರೆ. ಆವಾಗ ಹನುಮಂತ ದೇವರು ಹೊರಗೆ ಬರ್ತಾರೆ ಗರ್ಭದಿಂದ. ಹೊರಗೆ ಬಂದಾದ ನಂತರ, ನೀನು ನನಗೆ ನನ್ನ ಬಯಕೆಯನ್ನು ಈಡೇರಿಸಿದ್ರಿ, ನಮಗೆ ಅನುಗ್ರಹ ಮಾಡಿದಿರಿ, ಅದಕ್ಕೆ ನಾನು ಯಾವಾಗಲೂ ನಿಮ್ಮ ಧ್ವಜದಲ್ಲಿ ಹನುಮಧ್ವಜ ಲಾಂಛನ ಬಿರುದಾಂಕಿತ ಅಂತಂದು ಹೇಳ್ತಾರೆ ನಮ್ಮ ಪರಂಪರೆಯಲ್ಲಿ ಬರ್ತಕ್ಕಂಥ ಗುರುಗಳಿಗೆ. ಅದನ್ನು ನಾನು ಯಾವಾಗಲೂ ನಿಮ್ಮ ಧ್ವಜದಲ್ಲಿ ನಿಮ್ಮ ಕ್ಷೇತ್ರದ ಹತ್ತಿರ ಇರ್ತೀನಿ ಅಂತಂದು ಹೇಳಿದಾಗ ಆ ಪರಂಪರೆಯಿಂದಾಗಿ ಇವತ್ತು ಇಲ್ಲಿ ಹನುಮಂತ ದೇವರ ಪ್ರತಿಷ್ಠಾಪನೆ ಆಗಿದೆ. ಈ ಮಠದಲ್ಲಿ ಪ್ರತಿಷ್ಠಾಪನೆ ಆವಾಗಲೂ ಆಗಿತ್ತು. ಇದು ಶಿಥಿಲಾವಸ್ಥೆಯಲ್ಲಿತ್ತು. ಅದನ್ನು ಮೊನ್ನೆ ಮೊನ್ನೆ ನಾವೆಲ್ಲರೂ ಕೂಡಿಕೊಂಡು ಜೀರ್ಣೋದ್ಧಾರ ಮಾಡಿ ಈ ಮತ್ತೆ ಪುನರ್ ಪ್ರತಿಷ್ಠಾಪನೆಯನ್ನು, ಹನುಮಂತ ದೇವರ ಪುನರ್ ಪ್ರತಿಷ್ಠಾಪನೆ, ಅದೇ ಪೂರ್ವದ ವಿಗ್ರಹ ಆಗ ಪ್ರತಿಷ್ಠಾಪನೆಯನ್ನು ಮಾಡಿದ್ದೇವೆ. ಈ ರೀತಿಯಾಗಿರ್ತಕ್ಕಂಥ ಪರಂಪರೆ ನಮ್ಮದು ಆಗಿದೆ.